ಸರ್, ಒಂದು ಸ್ವಲ್ಪ ಹಿಂದ್ಗಡೆ ತಗೊಳ್ಳಿ.
ಫೋಟೋಸ್ ಕೊಡ್ತೀವಿ.
ಸರಿ, ಆಯ್ತು.
ಸುಮನ್, ಕರ್ಪೂರ ಭರತನ ಹತ್ರ ಐತಿ.
ಅಣ್ಣ, ಅಲ್ಲಿ ಮುಂದ್ಗಡೆ.
ಕೆ.ಆರ್. ನಗರದ ಕಾಂಗ್ರೆಸ್ ಮುಖಂಡರು ಹಾಗೂ ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಗನ್ನಳ್ಳಿ 3-4 ತಿಂಗಳಿಂದ ಶ್ರೀನಿವಾಸ ಮಲ್ಟಿ ಆಸ್ಪತ್ರೆ ರಾಕೇಶ್ ಸಿದ್ದರಾಮಯ್ಯ ನೆನಪಿನಾರ್ಥ ಸಿದ್ದರಾಮಯ್ಯ ಆಸ್ಪತ್ರೆ ಅಂತ ಏನು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ ಮಾಡಿದ್ರು, ಮಾಡಿಸಿದ್ರು, ಓಪನ್ ಮಾಡಿದ್ರು. ಅದರ ಅದಕ್ಕೆ ಒಂದು 500 ಜನಕ್ಕೆ ಪೌರ ಕಾರ್ಮಿಕರಿಗೆ ಉಚಿತವಾಗಿ ಇಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ ಅವರ ಜನ್ಮದಿನ ಪ್ರಯುಕ್ತ. ಆದ್ದರಿಂದ ಅವ್ರಿಗೂ ಸಹ ವೆಂಕಟೇಶ್ ಹಾಗೆಯೇ ನಮ್ಮ ಆಗಮಿಸಿದ್ದಾರೆ, ಅವ್ರಿಗೂ ಸಹ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಟಿಶ್ಯೂ ಪೇಪರ್ ಇಲ್ವಾ?
Thank you.
ಏನಿಲ್ಲ ಸದ್ಯಕ್ಕೆ, ಅಂತ ಸ್ವಲ್ಪ ಟೆಸ್ಟ್ ಮಾಡ್ಕೋದವ್ರು ಅಷ್ಟೇ.
ದೊಡ್ಡದು ಬೇಡ.
ಇಲ್ಲ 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 ಇಲ್ಲ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
13/7/2024ರಂದು 47ನೇ ಹುಟ್ಟುಹಬ್ಬದ ಆಚರಣೆ ನಮ್ಮ ರಾಕೇಶ್ ಸಿದ್ದರಾಮಯ್ಯ ಹೆಸರಿನಲ್ಲಿ. ಇವತ್ತು ಅವರು ಹುಟ್ಟಿ 47 ವರ್ಷ ಆಯಿತು. ಇವತ್ತು ಅವರ ಹುಟ್ಟುಹಬ್ಬ ಆಚರಣೆಯನ್ನು ಸಾಂಪ್ರದಾಯಿಕವಾಗಿ ಮತ್ತು ಸರಳವಾಗಿ ಮತ್ತು ನಾಲ್ಕು ಜನಕ್ಕೆ ಅನುಕೂಲ ಆಗುವಂತ ರೀತಿಯಲ್ಲಿ ಮಾಡಬೇಕಂತ ನಾವು ತೀರ್ಮಾನ ಮಾಡಿದಾಗ, ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಎಲ್ಲಾ ಪೌರ ಕಾರ್ಮಿಕರಿಗೆ ಉಚಿತವಾಗಿ ಆರೋಗ್ಯದ ಸೇವೆ ಮಾಡೋದು ಮತ್ತು ಮಹಾನಗರ ಪಾಲಿಕೆಗೆ ಅವರ ಹೆಸರಿನಲ್ಲಿ 10,000 ಬಟ್ಟೆ ಬ್ಯಾಗ್ಗಳನ್ನ ಇವತ್ತು ನೀಡ್ತಾ ಇದ್ದೀವಿ. ಈ ನಾವು ಮಾರ್ಚ್ 1, 2024ರಂದು ಮೈಸೂರಿನಲ್ಲಿ ರಾಕೇಶ್ ಸಿದ್ದರಾಮಯ್ಯ ಸ್ಮರಣಾರ್ಥ ಅವರ ಸವಿನೆನಪಿಗಾಗಿ, ಯಾಕಂದ್ರೆ ಅವರ ಹತ್ರ ಬೆಳೆದಂತ ಹುಡುಗರು ನಾವು, ಅವರ ಋಣ ನಮ್ಮ ಮೇಲಿದೆ, ಅದನ್ನ ತೀರಿಸ್ಬೇಕು, ಅವ್ರ ಹೆಸರು ಅಜರಾಮವಾಗಿರ್ಬೇಕು ಅಂತ ಹೇಳಿ ನಮ್ಮ ನಾಡದೊರೆಯಾದಂಥ ಈ ರಾಜ್ಯದ ಮುಖ್ಯಮಂತ್ರಿ ಅವರ ಕೈಲಿ ಮಾರ್ಚ್ 1ರಂದು ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಶ್ರೀ ರಾಕೇಶ್ ಸಿದ್ದರಾಮಯ್ಯ ಸ್ಮರಣಾರ್ಥ ಹಾಸ್ಪಿಟಲ್ ಓಪನ್ ಮಾಡೋದು. ಈ ಆಸ್ಪತ್ರೆಯ ಅಂಗವಾಗಿ ಇವತ್ತು ಅವರ ಆಚರಣೆ ನಾವು ತುಂಬಾ ಸರಳವಾಗಿ ನಮ್ಮ ಎಲ್ಲ ಹಿತೈಷಿಗಳೊಂದಿಗೆ, ನಮ್ಮ ಗುರುಗಳಾದಂಥ ಸುಬ್ಬಣ್ಣವರು ಮತ್ತು ನಮ್ಮ ಬಿರುವಣ ಬಸವಣ್ಣವ್ರ ಜೊತೆ ಮತ್ತು ನಟರಾಜಣ್ಣ ನಜರ್ಬಾದ್ ಅವ್ರ ಜೊತೆ ಎಲ್ಲರೂ ಕೂಡ ನಾವೆಲ್ಲ ಒಂದೇ, ಎಲ್ಲ ರಾಕೇಶ್ ಸಿದ್ದರಾಮಯ್ಯ ಫಾಲೋವರ್ಸ್ ನಾವುಗಳು ಅವರ ಅನುಯಾಯಿಗಳಾಗಿ ಅವ್ರಿಗೊಂದು ಹೆಸರನ್ನ ಚಿರಸ್ಥಾಯಿವಾಗಿ ಉಳಿಬೇಕಂತ ಮಾಡಿ ಇವತ್ತು ಎಲ್ಲರ ಸಮ್ಮುಖದಲ್ಲಿ ನಾವು ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದೀವಿ. ಈ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ತುಂಬಾ ಖುಷಿಯಾಗಿದೆ. ಬಟ್ ಅವ್ರು ನಮ್ಮ ಜೊತೆ ಇಲ್ಲ ಅನ್ನೋದು ಒಂದು ಕೊರಗ್ಬಿಟ್ರೆ ಅವ್ರು ಅಜರಾಮರವಾಗಿ ನಮ್ಮ ಆತ್ಮಗಳಲ್ಲಿ ಜೀವಂತವಾಗಿದ್ದಾರೆ. ಯಾವತ್ತು ಇರದ ಜೀವ ಇನ್ನೆಂದಿಗೂ ನಮ್ಮ ಜೊತೆ ಯಾವಾಗಲೂ ನಿರಂತರವಾಗಿದ್ದಾರೆ. ಅವರ ಸವಿನೆನಪಿನಲ್ಲಿ ಪ್ರತಿ ವರ್ಷ ಹಿಂದಿನ ಮುಂದೆ ಒಬ್ಬರು ಎಲ್ಲಾ ವರ್ಷದಲ್ಲೂ ಕೂಡ ವಿಶೇಷವಾಗಿ ಒಂದು ವಿಶೇಷ ಕಾರ್ಯಕ್ರಮ ಮಾಡ್ಕೊಂಡು ನಾವು ಅವ್ರ ಹೆಸರನ್ನ ಅವ್ರು ಇರೋ ತನಕ, ನಾವಿರೋ ತನಕ ಅವರ ಚಿರಸ್ಥಾಯಿವಾಗಿ ಇರುವಂತೆ ನಾವು ಮಾಡ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಅಂತ ಏನಾರು ಇದ್ರೆ ಅದು ದಿವಂಗತ ರಾಕೇಶ್ ಸಿದ್ದರಾಮಯ್ಯನವರು. ಇವತ್ತಿಗೆ ಅವ್ರಿಗೆ 47 ವರ್ಷ ತುಂಬ್ತಾ ಇತ್ತು. ನಮ್ಮೆಲ್ಲ ಅಚ್ಚುಮೆಚ್ಚಿನ ಸ್ನೇಹಿತರಾದ ಅವರು ಇವತ್ತು ನಮಗೆ ಇದರಲ್ಲಿ ಒಬ್ಬ ಮಂತ್ರಿಯಾಗಿ ನಮ್ಮ ಜೊತೆ ಇರ್ತಿದ್ರು ಅವರು. ಭಗವಂತ ಅವರನ್ನ ಬೇಗ ಕರ್ಕೊಂಡ್ಬಿಟ್ಟ. ಅಂತಹ ಒಳ್ಳೆಯ ಸ್ನೇಹಜೀವಿ. ಇದನ್ನ ನನ್ನ ಸ್ನೇಹಿತರಾದಂಥ ವೆಂಕಟೇಶ್ವರವರು, ಏನು ಶ್ರೀನಿವಾಸ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅವರು, ಈ ಕೊರೋನಾ ಸಂದರ್ಭ, ಇದು ಡೆಂಗು ಸಂದರ್ಭದಲ್ಲಿ ಇವತ್ತು ಪೌರ ಕಾರ್ಮಿಕರಿಗೆ ಉಚಿತ ತಪಾಸಣೆ ಮಾಡ್ತಾ ಇರೋದು ಬಹಳ ಸಂತೋಷಕರ ವಿಷಯ. ಮತ್ತೆ ಆ ಪೌರ ಕಾರ್ಮಿಕರಿಗೆ ಮತ್ತೆ ಇನ್ಯಾವ್ದರ ತೊಂದರೆಗಳಿದ್ರು ಕೂಡ ನನ್ನ ಹಾಸ್ಪಿಟಲ್ನಲ್ಲೇ ಅವ್ರನ್ನೆಲ್ಲರನ್ನು ನಾನು ಅವ್ರಿಗೆ ತಪಾಸಣೆ ಮಾಡಿಸಿ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರೆ ಅವರಿಗೆ ತಮ್ಮೆಲ್ಲರ ಮುಖಾಂತರ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ ಸರ್.
ಮುಂದಿನ ದಿನಗಳಲ್ಲಿ ಈ ತರ ಕಾರ್ಯಕ್ರಮಗಳು ಹೆಚ್ಚು.
ನಡೆಯುತ್ತಾ? ಬರೀ ಒಂದಿನಕ್ಕೆ ಮಾತ್ರ ಸೀಮಿತ ಅಂತ?
ಇಲ್ಲ ಇಲ್ಲ, ಈ ಕಾರ್ಯಕ್ರಮ ಮೊದಲಿಂದಲೂ ನಡ್ಕೊ ಬಂದಿದೆ, ಇವತ್ತಿನೂ ಸುಧಾ ನಡೀತದೆ. ಇವತ್ತಿನೂ ಸುಧಾ ಕರ್ನಾಟಕ ಮತ್ತೆ ಜಿಲ್ಲೆ ರಾಜ್ಯಗಳಲ್ಲಿ ಹಲವಾರು ಕಡೆ ಸ್ನೇಹಿತರುಗಳು ಈ ಹುಟ್ಟುಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ.
ಇವತ್ತು ಏನೇನು ಕಾರ್ಯಕ್ರಮ ಇರ್ತದೆ?
ಇವತ್ತು ಮೊದಲಿಗೆ ಆರೋಗ್ಯ ತಪಾಸಣೆ ಇದೆ. BP, sugar, cancer, ಮತ್ತೆ ಕಣ್ಣು, ಮತ್ತೆ ಮೂಳೆ ಇದ್ರದ್ದು, ಮತ್ತೆ ಅವ್ರಿಗೆಲ್ಲರಿಗೂ ಕಿಟ್ಗಳು ಕೊಡೋ ಅಂಥದ್ದು, ಮತ್ತೆ ಮೆಡಿಸಿನ್ ಸುಧಾ ಇಲ್ಲೇ ಕೊಡ್ತಾ ಇದ್ದಾರೆ. ಆತರ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ನಿರೂಪಣೆ ಮಾಡಿದ್ವಿ.
ಮಾತ್ರ ಸೀಮಿತ ಆಗುತ್ತೆ ಇಲ್ಲ ಚಿಕಿತ್ಸೆಯನ್ನು ಬರ್ತಾ ಮಾಡ್ತಾ ಇದ್ದೀರಾ?
ನೀವು ನೋಡ್ತಾ ಇದ್ರಲ್ಲ, ಬರೀ ತಪಾಸಣೆ ಮಾತ್ರ ಅಲ್ಲ, ಮೆಡಿಸಿನ್ ಕೊಡ್ತಾ ಇದ್ದಾರೆ, ಮತ್ತೆ ಚಿಕಿತ್ಸೆನೂ ಸುಧಾ ಅವ್ರ ಹಾಸ್ಪಿಟಲ್ ಅಲ್ಲೇ ಹೆಚ್ಚಿನ ಚಿಕಿತ್ಸೆ ಬೇಕಾದ್ರೆ ಹಾಸ್ಪಿಟಲ್ ಅಲ್ಲಿ ಚಿಕಿತ್ಸೆ ಸುಧಾ ಮಾಡ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಸುಪುತ್ರರಾದಂಥ ದಿವಂಗತ ರಾಕೇಶ್ ಸಿದ್ದರಾಮಯ್ಯನವರ 47ನೇ ಹುಟ್ಟುಹಬ್ಬವನ್ನು ಗೆಳೆಯ ವೆಂಕಟೇಶ್ ಅವರು, ಶ್ರೀನಿವಾಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ನಿರ್ದೇಶಕರಾದಂಥ ಗೆಳೆಯ ವೆಂಕಟೇಶ್ ಅವರು ಇವತ್ತು ಅವರ ಜನ್ಮ ದಿನಾಚರಣೆಯ ಅಂಗವಾಗಿ Mysore ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಒಂದು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ. ಏಕೆಂದರೆ ಇವತ್ತು ರಾಕೇಶ್ ಸಿದ್ದರಾಮಯ್ಯನವರು ಇವತ್ತು ನಮ್ಮ ಜೊತೆಗಿಲ್ಲ, ಆದರೂ ಕೂಡ ಅವರು ನಮ್ಮ ಜೊತೆಗೆ ಇದ್ದಾರೆ ಅಂತಕ್ಕಂಥ ಒಂದು ರೀತಿ ನಾವೆಲ್ಲರೂ ಕೂಡ ಭಾವಿಸ್ಕೊಂಡಿದ್ದೇವೆ. ಏಕೆಂದ್ರೆ ರಾಕೇಶ್ ಸಿದ್ದರಾಮಯ್ಯನವರು ಒಬ್ಬ ಸಂಘಟನಾ ಚತುರ ಅಂತನ ಹೇಳಿದ್ರೆ ತಪ್ಪಾಗ್ಲಾರ್ದು. ಒಬ್ಬ ಈ ರಾಜ್ಯದಲ್ಲಿ ಪ್ರಭಾವಿ ನಾಯಕನಾಗಿ ಹೊರಹೊಮ್ಮಬೇಕಾಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ಕಳೆದ 8 ವರ್ಷಗಳ ಹಿಂದೆ ಅಕಾಲಿಕ ಮರಣಕ್ಕೆ ತುತ್ತಾದ್ರು. ಹಾಗಾಗಿ ನಮಗೆ ಮತ್ತು ಈ ರಾಜ್ಯದ ಎಲ್ಲ ಅವರ ಅನುಯಾಯಿಗಳಿಗೆ ಬಹಳ ದುಃಖವನ್ನ ತರಿಸಿರ್ತಕ್ಕಂಥ ಒಂದು ಸಂದರ್ಭ. ಆದ್ರೆ ಇವತ್ತು ನಮ್ ಜೊತೆಗೆ ಇಲ್ಲ ಅಂತ ಅಂದ್ರೂ ಕೂಡ ಅವರು ನಮ್ ಜೊತೆಗೆ ಇದ್ದಾರೆ ಅಂತ ಹೇಳಿ ಅವ್ರನ್ನ ನಾವು ಭಾವಿಸ್ತಾ ಇವತ್ತು ಅವರ ಹೆಸರಿನಲ್ಲಿ ಇಂಥ ಒಂದು ಉತ್ತಮವಾದಂತ ಕಾರ್ಯಕ್ರಮವನ್ನ ನಮ್ಮ ಗೆಳೆಯ ವೆಂಕಟೇಶ್ ಅವರು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು, ಈ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ ಮತ್ತು ಒಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಆಗಿದೆ. ಇಂಥ ಒಂದು ಕಾರ್ಯಕ್ರಮಗಳು ಅವರ ಹೆಸರಿನಲ್ಲಿ ನಾಡಿನಾದ್ಯಂತ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ನಡೀಲಿ. ಅವರು ನಮ್ ಜೊತೆಗೆ ಇಲ್ಲ ಅಂದ್ರೂ ಕೂಡ ಅವ್ರು ಇದ್ದಾರೆ ಅಂತಕ್ಕಂಥದನ್ನ ನಮ್ಮ ಬದುಕಿನ ಉದ್ದಕ್ಕೂ ಅವ್ರನ್ನ ನೆನ್ಸ್ಕೊಳ್ಳೋಣ. ಅವರ ಒಂದು ಮಾರ್ಗದರ್ಶನವನ್ನೇ ನಾವು ಮುಂದಿನ ಸಾರ್ವಜನಿಕ ಜೀವನದಲ್ಲಿ ಅಳವಡಿಸ್ಕೊಂಡು ನಾವೆಲ್ಲರೂ ಕೂಡ ಅವರ ಹೆಸರನ್ನ ಉತ್ತಮವಾಗಿ ಉಳಿತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಅವ್ರಿಗೆ ಶುಭವನ್ನ ಕೋರ್ತೇನೆ.
ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರ ಮಗ ರಾಕೇಶ್ ವೆಂಕಟೇಶ್ ಅವ್ರಿಗೆ ಇವತ್ತು ಹುಟ್ಟುಹಬ್ಬ ಶುಭಾಶಯಗಳು ಮಾಡ್ಬೇಕಂತ ತೀರ್ಮಾನ ತಗೊಂಡು ಮಾಡ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡೋದು ತುಂಬಾ ಒಳ್ಳೆ ಕೆಲಸ ಅಂತ ಕೇಳ್ಕೊಬಿಡ್ತೀವಿ. ಯಾಕಂದ್ರೆ ಯಾರು ಮಾಡದಂತ ಕೆಲಸ ಮಾಡೋರು ಪೌರ ಕಾರ್ಮಿಕರು. ಅವ್ರನ್ನ ಕರೆದು ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ ಅಂದ್ರೆ ಇದಕ್ಕಿಂತ ಖುಷಿ ಬೆಳೆ ಸಂತೋಷ ಯಾವುದೂ ಇಲ್ಲ. ಈ ಪೌರ ಕಾರ್ಮಿಕರನ್ನ ಗುರುತಿಸಿ ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡಬೇಕು, ಅವರಿಂದ ಕೆಲಸಗಳಾಗ್ಬೇಕಂತ ಮಾಡ್ತಾ ಇರೋದು ಭಾರಿ ಸಂತೋಷದ ವಿಷಯ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಪೌರ ಕಾರ್ಮಿಕರಂದ್ರೆ ಭಾರಿ ಖುಷಿ ಅವ್ರಿಗೆ. ಪೌರ ಕಾರ್ಮಿಕರ ಮೇಲೆ ತುಂಬಾ ಅಭಿಮಾನಗಳು ಜಾಸ್ತಿ. ಅವರು ಈ ಮೈಸೂರು ನಗರದಲ್ಲಿ ಪೌರ ಕಾರ್ಮಿಕರಿಗೆ 525 ಮನೆಗಳ ಕಾರ್ಪೊರೇಷನ್ ಕ್ವಾರ್ಟರ್ಸ್ ಅನ್ನು ಸ್ವಂತ ಮಾಡಿಸ್ಕೊಟ್ಟಿದ್ದಾರೆ. 10,000 ರೂಪಾಯಿಗೆ, ತುಂಬಾ ಕಡಿಮೆ ಇದರಲ್ಲಿ 10,000 ರೂಪಾಯಿಗೆ ಪೌರ ಕಾರ್ಮಿಕರಿಗೆ ಮನೆಗಳನ್ನ ಕೊಡಿಸ್ಕೊಟ್ಟಿದ್ದಾರೆ. ಮತ್ತು ಸ್ಲಮ್ ಬೋರ್ಡ್ ಅಲ್ಲಿ 144 ಮನೆಗಳನ್ನ ಕೂಡ ಮಾಡಿಸ್ಕೊಟ್ಟಿದ್ದಾರೆ. ಈಗಾಗಲೇ 170 ಜನ ಕಾಯಂ ಮಾಡಿದ್ದಾರೆ. 252 ಜನ ಕಾಯಂ ಮಾಡ್ಬೇಕಂತ ಈಗಾಗಲೇ ಪ್ರೊಸೆಸ್ ನಡೀತದೆ. ಅದರಿಂದ ಏನು ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮಗ ಸಿದ್ದರಾಮಯ್ಯ ರಾಕೇಶ್ ಅವ್ರಿಗೆ ಹುಟ್ಟುಹಬ್ಬ ಮಾಡೋದ್ರಿಂದ ನಮ್ಗೆಲ್ಲ ಪೌರ ಕಾರ್ಮಿಕರು, ಇಡೀ ಮೈಸೂರು ನಗರದ ಎಲ್ಲ ಪೌರ ಕಾರ್ಮಿಕರಿಗೂ ಸಂತೋಷದ ವಿಷಯ. ಎಲ್ಲರಿಗೂ ಆರೋಗ್ಯ ತಪಾಸಣೆ ಮಾಡೋದು ಇನ್ನೂ ಒಳ್ಳೆ ಸುದ್ದಿ ಆಗಿದೆ ಅಂತ ನಾನು ಕೇಳ್ಕೊತಿದ್ದೇನೆ. ನನ್ನ ಹೆಸರು ಎನ್ ಮಾರ, ಪೌರ ಕಾರ್ಮಿಕ ಸಂಘದ ಅಧ್ಯಕ್ಷರು, ಮೈಸೂರು ಪೌರ ಕಾರ್ಮಿಕ.
ಬನ್ನಿ, ಹಿಂಗೆ ಬನ್ನಿ, ಹಿಂಗೆ ಬನ್ನಿ. ಎರಡು ಒಂದೊಂದು ಕೊಡೋಣ. ಬನ್ನಿ, ಹಿಂಗೆ ಬನ್ನಿ, ಹಿಂಗೆ ಬನ್ನಿ. ಇಲ್ಲ ಇಲ್ಲ, ಬನ್ನಿ, ಈ ಕಡೆ ಬನ್ನಿ.
ಈಸ್ಕೊಂಡು ಆ ಕಡೆ ಹೋಗಿ.
ಹಂಗೆ ನಡ್ರಿ, ಹಂಗೆ.
ಸರ್.
Nandini, BharathNewstv, Mysore.